ಸಿಕ್ಕಿದಂತ ಏನು ಕುಂದುಕೊರತೆಗಳದಾವಲ್ರಿ, ಆ ಸಮಸ್ಯೆಗಳನ್ನ ನಾವು ಇಲ್ಲಿ ಪಟ್ಟಿ ಮಾಡಿದ್ದೇವ್ರಿ. ಆ ಪಟ್ಟಿಯಲ್ಲಿ ಹೇಳ್ಬೇಕಪ್ಪ ಅಂದ್ರೆ ಮುಖ್ಯವಾಗಿ ಹಲವಾರು ಅಂಗಡಿಗಳ ಅಂಗನವಾಡಿಗಳಲ್ಲಿ ಶೌಚಾಲಯಗಳಿಲ್ಲ. ಶೌಚಾಲಯಗಳ ಇದ್ರೂ ಸಹಿತ ಅದರಲ್ಲಿ ಶುಚಿತ್ವ ಕಾಪಾಡ್ಕೊಳ್ಳಿಕ್ಕೆ ನೀರಿಲ್ಲ. ಮತ್ತೊಂದು ಹೇಳ್ಬೇಕಪ್ಪ ಅಂದ್ರೆ ಕಟ್ಟಡಗಳು ಇಲ್ಲ. ಕಟ್ಟಡಗಳು ಇದ್ದು ಅಂದ್ರೆ ಅವು ಬೀಳತ್ತಾವ್ರಿ. ಅವು ಎಲ್ಲವೂ ಬೀಳುವಂತ ಸ್ಥಿತಿ ಅದಾವ. ಅವು ಬಿದ್ದುವಪ್ಪ ಅಂದ್ರೆ ಆ ಶಾಲೆ ಇರುವಂತ ಅಂಗನವಾಡಿ ಇರುವಂತ ಮಕ್ಕಳು ಅಲ್ಲಿ ಅವರಿಗೆ ಪ್ರಾಣಹಾನಿ ಆಗುವಂತ ಸಂಭವ ಅದ ರೀ. ಮತ್ತೊಂದು ಹೇಳ್ಬೇಕಪ್ಪ ಅಂದ್ರೆ ಟೀಚರ್ಗಳು ಇಲ್ಲ, ಅಲ್ಲಿ ಅಂಗನವಾಡಿ ಕಾರ್ಯಕರ್ತರು ಇಲ್ಲ. ಅಂಗನವಾಡಿ ಕಾರ್ಯಕರ್ತರು ಇರೋ ಜಾಗದಲ್ಲಿ ಸಹಾಯಕಿಯರಿಲ್ರಿ. ಅವರಿಗೆ ಸರಿಯಾದ ಪೌಷ್ಟಿಕ ಆಹಾರವಾಗಿ ಆ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡ್ಬೇಕಂತೇಳಿ ನಾವೇನು ಈ ಉದ್ದೇಶದ ಆ ಉದ್ದೇಶದಲ್ಲಿ ಈಡೇರ್ತಾ ಇಲ್ಲ. ಮತ್ತೊಂದು ಹೇಳ್ಬೇಕಪ್ಪ ಅಂದ್ರೆ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಮಾತೃವಂದನ ಕಾರ್ಯಕ್ರಮಗಳನ್ನು ಮಾಡಕ್ ಮಾಡಾಕತ್ತಾರೆ. ಅವು ಸಹಿತ ಅವರಿಗೆ ಸರಿಯಾಗಿ ಸಿಗ್ತಾ ಇಲ್ಲ. ಅವು ಮಾತೃ ಒಂದು ಕಾರ್ಯಕ್ರಮಗಳು ಏನದಪ್ಪ ಅಂದ್ರೆ ಅಲ್ಲೇ ಅವರಿಗೆ ತಂದು ಅವರಿಗೆ ಆ ಪೌಷ್ಟಿಕ ಆಹಾರದ ಆಹಾರ ಧಾನ್ಯಗಳನ್ನ ಅವರೇ ಬೇಯಿಸಿ ಅವ್ರಿಗೆ ಕೊಡ್ಬೇಕಂತದ. ಆದ್ರೆ ಕೆಲವೊಂದಿಷ್ಟು ಏನಾಗ್ಲತ್ತವಪ್ಪ ಅಂದ್ರೆ ಅವರಿಗೆ ಆಹಾರ ಧಾನ್ಯಗಳನ್ನ ಮನೆಗೆ ಕೊಟ್ಟು ಕಳಿಸ್ಲತ್ತಾವ್ರಿ. ಇಂಥವೆಲ್ಲ ಹಲವಾರು ಸಮಸ್ಯೆಗಳನ್ನ ನಾವು ಈ ಐದು ಜಿಲ್ಲೆಗಳಲ್ಲಿ ನಾವು ಪಟ್ಟಿ ಮಾಡಿದ್ದೀವಿ. ಆ ಪಟ್ಟಿ ಮಾಡಿದ ಸಮಸ್ಯೆಗಳು ವಿವರವಾಗಿ ಈ ಮನವಿಯಲ್ಲಿ ಅದ. ಆ ಮನವಿಯನ್ನ ನೀವು ಸ್ವೀಕರಿಸಬೇಕು. ಮತ್ತೊಂದು ಏನ್ ಹೇಳ್ಬೇಕಪ್ಪ ಅಂದ್ರೆ ಈ ಮನವಿ ಈ ಮನವಿಗೋಸ್ಕರ ನಾವು ಕೆಲವೊಂದು ಹತ್ತು ಹಕ್ಕೊತ್ತಾಯಗಳನ್ನ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಅಂಗನವಾಡಿ ಕೇಂದ್ರಗಳಿಗೆ ಮೂಲಭೂತ ಸೌಕರ್ಯಗಳ ಕೊರತೆ ನೀಗಿಸಲು ಕೂಡಲೇ ಕೆಳಗಿನ ಹಕ್ಕುಗಳನ್ನು ಪೂರೈಸಬೇಕು. ಅವುಗಳನ್ನ ವಿವರವಾಗಿ ನಾವು ಬರೆದಿದ್ದೇವ್ರಿ. ಇನ್ನೊಂದು ಎರಡನೇದಾಗಿ ಶಾಲಾ ಪೂರ್ವ ಶಿಕ್ಷಣದ ಗುಣಮಟ್ಟದ ಖಚಿತಪಡಿಸಲು ಕೆಳಗಿನ ಹಕ್ ಹಕ್ಕೊತ್ತಾಯಗಳನ್ನು ಪೂರೈಸಬೇಕು. ಅವುಗಳನ್ನ ಸಹಿತ ನಾವು ಪಟ್ಟಿ ಮಾಡಿದ್ದೇವ್ರಿ. ಇನ್ನೊಂದು ಮೂರನೇದಾಗಿ ಹೇಳಬೇಕಪ್ಪ ಅಂದ್ರೆ ಅಪೌಷ್ಟಿಕ ಮಕ್ಕಳ ಮೇಲ್ವಿಚಾರಣೆ ಹಾಗೂ ನಿರ್ವಹಣೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹತ್ತು ಹಕ್ಕೊತ್ತಾಯಗಳನ್ನು ಪೂರೈಸಬೇಕು. ನಾಲ್ಕನೇದಾಗಿ I C D S ಪೂರಕ ಪೌಷ್ಟಿಕ ಆಹಾರ ಉತ್ಪಾದನೆ ಹಾಗೂ ಪೂರೈಕೆಯಲ್ಲಿರುವ ಸಮಸ್ಯೆಗಳನ್ನು ಪರಿಶೀಲಿಸಿ ಪರಿಹರಿಸುವಂತೆ ಈ ಕೆಳಗಿನ ಹಕ್ಕುಗಳನ್ನು ನಾವು ಮಂಡಿಸ್ತಾ ಇದ್ದೀವಿ. ಒಂದು ನಾಲ್ಕು ಹಕ್ಕೊತ್ತಾಯಗಳದಾವ್ರಿ. ಅದರಲ್ಲಿ ಕೆಲವೊಂದು ಸಮಸ್ಯೆಗಳದಾವ. ಅವುಗಳನ್ನ ನಿಮಗೆ ಪಟ್ಟಿ ಮಾಡಿ ಈ ಮನವಿ ಮುಖಾಂತರ ನಿಮ್ಗೆ ನಾವು ಸಲ್ಲಿಸ್ತಾ ಇದೀವಿ. ಇವುಗಳ ಮೇಲೆ ನೀವು ಅತಿ ಜಾಗೃತಿಯಿಂದ ಕ್ರಮ ತೆಗೆದು ಇವುಗಳ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಬೇಕಂತೇಳಿ ನಮ್ಮ ಮನವಿ ಅದ ನೋಡಿ.
ಹೆಣ್ಮಕ್ಳು ಹೋಗ್ರಿ, ಸ್ವಲ್ಪ ಮುಂದೆ ಹೋಗ್ರಿ. ಹೆಣ್ಮಕ್ಳು ಹೋಗ್ರಿ.
ವೈಡ್ ಆಗ್ರಿ, ವೈಡ್ ಆಗ್ರಿ, ಎಲ್ಲ ಎಲ್ಲಾರು ಹೋಗ್ಬೇಡ್ರಿ ಹೊರಗಡೆ.
ಹಿಂದೆ ಸರಿ.
Okay okay.
ಮಾಡ್ರಿ ಸರ್, ಜಲ್ದಿ ಆದಷ್ಟು.